ಈ ಸಂಶಯ ದೊಡ್ಡ ಶತ್ರು, ನಿಮಗದು ಗೊತ್ತಿರ್ಬೋದು ಅಂತ. ರಾಜ ಮತ್ತು ಶತ್ರು ರಾಜ ಅವರ ಮಧ್ಯೆ ಎಷ್ಟೋ ವರ್ಷಗಳ ಸಂಘರ್ಷ. ಆ ಶತ್ರು ರಾಜನ ಸಂಹಾರ ಮಾಡೋಕ್ಕೆ ಏನು ಮಾಡಿದ್ರೂ ಆಗಲಿಲ್ಲ, ಗೆಲ್ಲೋಕ್ಕೂ ಆಗ್ತಿರ್ಲಿಲ್ಲ ಈ ಕಡೆ ಈಚೆ ರಾಜನಿಗೆ. ಕೊನೆಗೆ ಅವನು ಜ್ಯೋತಿಷಿ ಹೇಳಿದಂತೆ, ನನಗೆ ಬಿಡಿ ಇದನ್ನು, ನಾನು ನೋಡ್ಕೊಳ್ತೇನೆ, ಅವನು ಸಂಹಾರ ಮಾಡಿಸೋ ಕೆಲಸ ಸಂಹಾರ ನಾನೇ ಮಾಡಿ ಬರ್ತೇನೆ. ಯಾರಿಗೂ ಆಗಿಲ್ಲ, ನೀನು ಹೇಗೆ ಮಾಡ್ತೀಯ, ನೀವು ಯೋಚನೆ ಬಿಡಿ, ನನ್ನ ಮೇಲೆ ಬಿಡಿ ನೀವು ಅಂಥೇಳಿ ಈ ಜ್ಯೋತಿಷಿಯ ಆ ರಾಜ್ಯಕ್ಕೆ ಹೋದನಂತೆ. ರಾಜನ ಆಸ್ಥಾನಕ್ಕೆ ಹೋಗಿ, ಜ್ಯೋತಿಷಿಗಳೊಂದು ಎಲ್ರಿಗೂ ಒಂದು ಕುತೂಹಲ ಇರುತ್ತೆ, ನನ್ನ ಜಾತಕ ನೋಡ್ತೀರಾ ಅಂತ ಒಂದು ಬಂದೇ ಬರುತ್ತಲ್ವ ಪ್ರಶ್ನೆ. ಆ ರಾಜ ಕೇಳ್ದ, ನಮ್ದೇನಾದ್ರು ಇದು ದಶಾಭುಕ್ತಿ ಗ್ರಹಚಾರ ನೋಡಿ ಒಂದ್ಸರ್ತಿ ಅಂತ. ಜಾತಕ ತಗೊಂಡವನೇ ಇದ್ದಕ್ಕಿದ್ದಾಗೆ ಕಣ್ಮುಚ್ಚಿ ತಲೆ ಕೆಳಗೆ ಹಾಕಿ ಆ ಕಡೆ ಈ ಕಡೆ ನೋಡಿ ಎಲ್ಲ ಮಾಡೋಕೆ ಶುರು ಮಾಡಿದ. ಏನಾಯಿತು? ಅಲ್ಲ ಏನಿಲ್ಲ ಏನಿಲ್ಲ, ಅಲ್ಲ ಇದ್ದ ವಿಷಯ ಇದ್ದಾಗ ಹೇಳಿ ಅಂತ. ಅಲ್ಲ ಬೇಡ ಬಿಡು ಬೇಡ ಬಿಡು ಅಂತ, ಬೇಕು ಅಂತ ಹೇಳ್ತೀರೋ ಇಲ್ವೋ ಅಂತ. 7 ದಿವಸಕ್ಕೆ ಸಾಯ್ತೀಯ ನೀನು ಅಂತ, ಇನ್ನು 7 ದಿವಸಕ್ಕೆ ಸಾಯ್ತೀಯ ನೀನು ಅಂತ. ಒಂದಷ್ಟು ಚಡಿ ಏಟು ಕೊಡಿಸಿ ಕಳಿಸಿದಂತೆ ಜ್ಯೋತಿಷಿಗೆ. ನಾನು ಸಾಯ್ತೀನಿ ಅಂತೀಯ ನೀನು, ಯಾರು ಹೇಳಿಲ್ಲ ಇಲ್ಲಿವರೆಗೂ, ಏನು ಮಾತಿದಂತ. ಜ್ಯೋತಿಷಿಯನ್ನು ಅಟ್ಟಿದನಂತೆ ಪೆಟ್ಟು ಕೊಟ್ಟು. ಆದರೆ ರಾತ್ರಿ ಮಲಗು ಹೊತ್ತಲ್ಲಿ ಒಂದು ಸಣ್ಣಕ್ಕೆ ಒಂದು ಅನುಮಾನ, ಎಲ್ಲಾದರೂ ಸತ್ಯ ಆಗಿಬಿಟ್ರೆ ಅದು ಅಂತ. ನಿದ್ದೆ ಸರಿಯಾಗಿ ಬರಲಿಲ್ಲ ಅವನಿಗೆ. ಅಲ್ಲ, ಖಂಡಿತ ಅಲ್ಲ, ಎಲ್ಲಾದರೂ ಆಗ್ಬಿಟ್ರೆ, ಒಂದು ವೇಳೆ ಅವನ ಜ್ಯೋತಿಷ ಹೇಳಿದ್ರೆ ಸರಿ ಇದ್ದರೆ, ಅದು ಒಂದು ಸತಿ ಬಂತು ಅಂದರೆ ಮನಸ್ಸು ಅದಕ್ಕೆ ಬೇಕಾದಾಗ ಲಾಜಿಕ್ ಹುಡ್ಕೋಕೆ ಶುರು ಮಾಡುತ್ತೆ. ಆಮೇಲೆ ಏನೇನೋ ನೆನಪು ಮಾಡ್ಕೊಡುತ್ತೆ, ಓ ಅವತ್ತು ಹಾಗಾಗಿತ್ತು, ಇವತ್ತು ಹೀಗಾಗಿತ್ತು, ಅವ್ರು ಹಾಗೆ ಹೇಳಿದ್ರು, ಹೀಗೆ ಎಲ್ಲ ನೆನಪಾಗಕ್ಕೆ ಶುರುವಾಗುತ್ತೆ. ಹಾಗಾಗಿ ಮರುದಿವಸ ಊಟ ಸೇರಲಿಲ್ಲ ರಾಜನಿಗೆ. ಅದ್ರ ಮರುದಿವಸ ಮೂಲೆಗೆ ಕೂತ್ಕೊಂಡ ಹೋಗಿ 7 ದಿವಸಕ್ಕೆ ಸತ್ತೇ ಹೋದ. ಅಸ್ತ್ರ ಯಾವುದು ಅಂದರೆ ಬ್ರಹ್ಮಾಸ್ತ್ರ ಅಲ್ಲ, ಶಂಕಾಸ್ತ್ರ ಅಂತ ಈ ಅಸ್ತ್ರಕ್ಕೆ ಹೆಸರು ಅಂತ. ಸಂಶಯದ ಪಿಶಾಚಿ ಅಂತ, ಅದು ಅಷ್ಟು ಕೆಲಸ ಮಾಡಿದೆ ಅಂತ.